ಹಾಯ್ ಫ್ರೆಂಡ್ಸ್, ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಹತ್ತಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ಹತ್ತಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಹತ್ತೊಂಬತ್ತು ಫೆಬ್ರವರಿ ಇಪ್ಪತ್ತಿಪ್ಪತ್ತೈದು. ಹಾವೇರಿ ಮಾರುಕಟ್ಟೆಯಲ್ಲಿ ಇಂದು ಹತ್ತಿ ಹದಿನಾಲ್ಕು ಸಾವಿರ ಒಂಬೈನೂರ ಎಪ್ಪತ್ನಾಲ್ಕು ಹತ್ತಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಏಳು ಸಾವಿರ ನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ನಾನ್ನೂರ ಇಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಏಳು ಸಾವಿರ ನಾನ್ನೂರು. ನರಗುಂದ ಮಾರುಕಟ್ಟೆಯಲ್ಲಿ ಹತ್ತಿ ಕ್ವಿಂಟಲಿಗೆ ಆರು ಸಾವಿರ ಆರುನೂರ ಐವತ್ತು ರೇಟ್ ನಡೆದಿದೆ. ರಾಯಚೂರು ಮಾರುಕಟ್ಟೆಯಲ್ಲಿ ಏಳು ಸಾವಿರ ಮುನ್ನೂರ ಅರವತ್ತೈದು ಹತ್ತಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಆರು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಆರುನೂರ ಐವತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ಮುನ್ನೂರು. ಬೈಲಹೊಂಗಲ ಮಾರುಕಟ್ಟೆಯಲ್ಲಿ ಇಂದು ಹತ್ತಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಐದು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ, ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರು. ಇಂದು ಕೊಬ್ಬರಿ ಬೆಲೆಗಳ ವಿವರಣೆ. ತುರುವೇಕೆರೆ ಮಾರುಕಟ್ಟೆಯಲ್ಲಿ ಕೊಬ್ಬರಿ ಕಡಿಮೆ ಬೆಲೆ ಹದಿಮೂರು ಸಾವಿರ ಎಂಟುನೂರರಿಂದ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ರೂಪಾಯಿ ರೇಟ್ ನಡೆದಿದೆ. ತುರುವೇಕೆರೆ ಮಾರುಕಟ್ಟೆಯಲ್ಲಿ ಇಂದು ಇತರೆ ವೆರೈಟಿ ಕೊಬ್ಬರಿ ಕಡಿಮೆ ಬೆಲೆ ಎಲ್ಲ ಬೆಲೆ ಹನ್ನೆರಡು ಸಾವಿರ ರೂಪಾಯಿ ಇದೆ ಇತರೆ ವೆರೈಟಿ ಕೊಬ್ಬರಿ. ಇದಿಷ್ಟು ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಹತ್ತಿ ಮತ್ತು ಕೊಬ್ಬರಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ಈ ವಿಡಿಯೋ ರೆಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.